ವರ್ಷದಲ್ಲಿ, 2.5 ವರ್ಷದಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಕಾಂಟ್ರಾಕ್ಟರ್ಗಳು ಮೂರು ಬಾರಿ ಪ್ರೆಸ್ ಮೀಟ್ ಮಾಡಿದ್ದಾರೆ. ಮೂರು ಪಾರ್ಟಿ ಪ್ರೆಸ್ ಮೀಟ್ ಮಾಡಿ ಲಂಚ ಹೆಂಗ್ ತಗಂತಾರೆ ಅನ್ನೋದನ್ನ ಬಿಡಿಸಿ ಬಿಡಿಸಿ ಹೇಳಿದ್ದಾರೆ. ನಮ್ಮ ಸರ್ಕಾರದ ಮೇಲೂ ಹಂಗಂದ್ಬಿಟ್ಟು ನಮ್ಮ ಮಾಡಿಲ್ಲ ಅಂತಲ್ಲ, ನಮ್ಮ ಸರ್ಕಾರದ ಮೇಲೂ ಒಂದು ಬಾರಿ ಪ್ರೆಸ್ ಮೀಟ್ ಮಾಡಿದ್ರು ಕೆಂಪಣ್ಣ ಅನ್ನೋರು. ನಮ್ಮ ಸರ್ಕಾರ ಕೊನೆ 6 ತಿಂಗಳಿದ್ದಾಗ 40% ಕಮಿಷನ್ನು ಅಂತ ಹೇಳ್ಬಿಟ್ಟು ಪ್ರೆಸ್ ಮೀಟ್ ಮಾಡಿದ್ರು. ಅವಾಗ ನಾನು ನೋಡಿದೆ, ನಾನು ಏನು ಕೆಂಪಣ್ಣ ದಿನನಿತ್ಯ ಪಾಪ CM ಅವರು ವಿರೋಧ ಪಕ್ಷದ ನಾಯಕರಾಗ ದಿನ ಕರ್ಸ್ಕೊಂತ ಇದ್ರು ಕೆಂಪಣ್ಣನ 40% ಕಮಿಷನ್. ಪಾಪ ಅವ್ನು ಸತ್ತಾಗ ಅವ್ರು ಹೋಗಲೇ ಇಲ್ಲ, ಯಾರೂ ಹೋಗ್ಲಿಲ್ಲ, ಒಬ್ಬರು ಹೋಗ್ಲಿಲ್ಲ. ಒಂದು ಸಿಕ್ಕಿ CM ಅಂತೂ ಹೋಗಕ್ ನೋಡಕ್ ಹೋಗ್ಲಿಲ್ಲ. ಅದ್ರ ಮೇಲೇನೆ ಪೋಸ್ಟ್ ಅಂಟಿಸಿ 40% ಸರ್ಕಾರ ಅಂತೇಳಿ ನಮ್ಮ ಮೇಲೆ ಆಪಾದನೆ ಮಾಡಿದ್ರು. ನಿಮ್ಮ ಮೇಲೆ ಈಗ 3 ಪ್ರೆಸ್ ಮೀಟ್ ಮಾಡಿದ್ದಾರೆ, 3 ಪ್ರೆಸ್ ಮೀಟ್ ಮಾಡಿದ್ದಾರೆ ನಿಮ್ಮ ಮೇಲೆ. ಅವರು ಮಧ್ಯವರ್ತಿಗಳ ಹಾವಳಿ, ಅವ್ರ ಪ್ರೆಸ್ ಮೀಟಲ್ಲಿ ಮಧ್ಯವರ್ತಿಗಳ ಹಾವಳಿ, ಹಿಂದಿನ ಸರ್ಕಾರಕ್ಕಿಂತ ದುಪ್ಪಟ್ಟು ಕಮಿಷನ್ ಕಿತ್ತುಕೊಳ್ಳಲಾಗುತ್ತಿದೆ, ಪರಿಸ್ಥಿತಿ ನೆಟ್ಟಗಾಗಿದ್ದರೆ ನಾವು ಕಾಂಗ್ರೆಸ್ ಹೈಕಮಾಂಡ್ ದೂರು ನೀಡಲಾಗುವುದು, ರಾಜ್ಯದ ಎಲ್ಲ ಇಲಾಖೆಗಳಲ್ಲೂ ಭ್ರಷ್ಟಾಚಾರ ಹೆಚ್ಚಾಗಿದೆ, ಅವರು ಹಣ ಬಿಡುಗಡೆಗೆ ಕಮಿಷನ್ ನೀಡಬೇಕು, ಅದರ ಪ್ರಮಾಣವು ಡಬಲ್ ಔಟ್ ಇದೆ, 40% ಇದ್ದಿದ್ದು 80% ಆಗಿದೆ ಅಂತ, 80% ಕಮಿಷನ್, ಇನ್ನು 20% ಕೆಲಸ ಅಷ್ಟೇ. ಇಷ್ಟಾದರೂ ಸುಮ್ಮನಾಗದೆ ಸಚಿವರು ನಮ್ಮನ್ನು ಕರೆದು ಸಭೆ ನಡೆಸಿದರೆ ಭ್ರಷ್ಟಾಚಾರದ ಎಲ್ಲ ಮಾಹಿತಿಯನ್ನು ನೀಡುತ್ತೇನೆ ಅಂತ ಅವರು ಹೇಳಿದ್ದಾರೆ. ಸನ್ಮಾನ್ಯ ಅಧ್ಯಕ್ಷರೇ, ನಾನು ಅವ್ರು ಬರೆದಿರೋದು ಕೆಲವು ಮಾತ್ರ ಪೂರ್ತಿ ಓದಿದ್ರೆ ಅರ್ಧ ಗಂಟೆ ಆಗುತ್ತೆ, ಸುಮ್ಮನೆ ಎರಡೆರಡು ಲೈನ್ ಓದ್ತೀನಿ ಅಷ್ಟೇ. ನಮ್ಮ ಸುರೇಶ್ ಫ್ರೆಂಡ್ದು ಸುರೇಶ್ ಐತೆ ಇದರಲ್ಲಿ. ಕರ್ನಾಟಕ ಸ್ಟೇಟ್ ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಗೌರವ ಅಧ್ಯಕ್ಷರು ಜಗನ್ನಾಥ್ ಕೃಷ್ಣಾರೆಡ್ಡಿ ಕಾರ್ಯಾಧ್ಯಕ್ಷರು ಅವರು ಬರೆದಿದ್ದಾರೆ. ಬೇರೆ ಬೇರೆ ಯಾವುದೇ ಇಲಾಖೆಯ ಜ್ಯೇಷ್ಠತೆ ಪಾಲಿಸುತ್ತಿಲ್ವ? ನಗರಾಭಿವೃದ್ಧಿ ಇಲಾಖೆ ಸುರೇಶಣ್ಣ, ನಗರಾಭಿವೃದ್ಧಿ ಇಲಾಖೆಯಲ್ಲಿ ಮಧ್ಯವರ್ತಿಗಳೇ ಇಲಾಖೆಯ ಚಟುವಟಿಕೆಗಳನ್ನು ಅವರ ಖಾಸಗಿ ಕಚೇರಿಯಲ್ಲಿ ನಡೆಸುತ್ತಿದ್ದಾರೆ. ಅಫಿಷಿಯಲ್ ಲೆಟರ್ ಇದು, ಅಫಿಷಿಯಲ್. ಇದು ತಮ್ಮ ಗಮನಕ್ಕೆ ಬಾರದೆ ಟೆಂಡರ್ ಅನುಮೋದನೆ ಹಾಗೂ ಹಣ ಬಿಡುಗಡೆಯ ವ್ಯವಸ್ಥೆಗೆ ಹಿಂದಿನ ಸರ್ಕಾರಕ್ಕಿಂತ ಅಸ್ತವ್ಯಸ್ತವಾಗಿದೆ ಎಂದು ತಿಳಿಸಲು ಸಂಘವು ವಿಷಾದ ವ್ಯಕ್ತ ಮಾಡ್ತದೆ.
ಹಣ ಬಿಡುಗಡೆ ಹಾಗೂ ಇತರ ಸಮಸ್ಯೆಗಳನ್ನು ನಾವು ಗೌರವಾನ್ವಿತ ರಾಜ್ಯಪಾಲರು, ಗೌರವಾನ್ವಿತ ಹಿರಿಯರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಮತ್ತು ಭಾರತ ಸರ್ಕಾರದ ವಿರೋಧ ಪಕ್ಷದ ನಾಯಕರಾದಂಥ ಸನ್ಮಾನ್ಯ ರಾಹುಲ್ ಗಾಂಧಿಯವರಿಗೆ ತಿಳಿಸಲು ಸಭೆಯ ಒಕ್ಕಲಿನಿಂದ ತೀರ್ಮಾನ ಮಾಡಲಾಗಿದೆ. ಅವರು ಅಂದ್ರೆ ಎಲ್ಲಿಗೆ ಮುಟ್ಕಂತು ನಿಮ್ಮದು? ರಾಹುಲ್ ಗಾಂಧಿವರೆಗೂ ಹೊರಟೋಯ್ತು. ರಾಹುಲ್ ಗಾಂಧಿವರೆಗೂ ಕಮಿಷನ್ ಕಂಪ್ಲೇಂಟ್ ಹೋಯ್ತು. ನಮ್ಮದು ಬಿಡಿ 40% ಅಂತ ಹೇಳ್ಬಿಟ್ಟು ವಿರೋಧ ಪಕ್ಷದ ನಾಯಕರವರೆಗೂ ಹೋಗಿತ್ತಷ್ಟೇ ನಮ್ಮದು. ನಿಮ್ದು ಎಲ್ಲಿವರೆಗೂ ಹೋಗ್ಬಿಡ್ತು? ರಾಹುಲ್ ಗಾಂಧಿವರೆಗೂ ಹೊರಟೋಯ್ತು ಕಮಿಷನ್. ಇನ್ನು BS ಸುರೇಶ್ ಅವರು ನಗರಾಭಿವೃದ್ಧಿ ಯೋಜನೆ, ನಮ್ಮ ಇಲಾಖೆಯಲ್ಲಿ ಮಧ್ಯವರ್ತಿಗಳೇ ಇಲಾಖೆಯ ಚಟುವಟಿಕೆಯನ್ನು ಅವರ ಖಾಸಗಿ ಕಚೇರಿಯಲ್ಲಿ ನಡೆಸುತ್ತಾರೆ.
ಅಧ್ಯಕ್ಷರೇ, ಇವರು ಮೋದಿ ಅವರಿಗೆ ಪತ್ರ ಬರೆದಿದ್ರು.
ಇದು ತಮ್ಮ ಗಮನಕ್ಕೆ ಬಾರದೆ. ಟೆಂಡರ್ ಅನುಮೋದನೆ ಹಾಗೂ ಹಣ ಬಿಡುಗಡೆ ವ್ಯವಸ್ಥೆ ಎಲ್ಲನೂ ಕೂಡ ಮನೆಗಳಲ್ಲಿ ನಡೆಯುತ್ತೆ. ಅವ್ರ ಹೆಸರು ಹೇಳಿದ್ದಾರೆ, ನಾನು ಹೇಳಲ್ಲ. ರಾಜಾಜಿನಗರ, RT ನಗರ ಎಲ್ಲ ಅಫಿಷಿಯಲ್ ಕೊಟ್ಟಿರೋದು, ಇದೇನು ಮುಚ್ಚುಮರೆ ಏನಿಲ್ಲ ಇದರಲ್ಲಿ. ಈ ಕಾಪಿನ ಆಗಲೇ ಲೋಕಾಯುಕ್ತ ಎಲ್ಲ ಕಡೆನೂ ಹೋಗ್ತಿದೆ. ಅಫಿಷಿಯಲ್ ಲೆಟರ್ನ ನಾನು ಬಿಡುಗಡೆ ಮಾಡ್ತಾ ಇದ್ದೀನಿ. ಇದು ಹೊರ ರಾಜ್ಯದ ಬಲಾಢ್ಯ ಗುತ್ತಿಗೆದಾರರು ಪಾರದರ್ಶಕ ಕಾಯ್ದೆಯನ್ನು ಉಲ್ಲಂಘನೆ ಮಾಡಿಕೊಂಡು ಮಂತ್ರಿಮಂಡಲದ ಅನುಮೋದನೆ ಪಡೆದು ಪ್ಯಾಕೇಜುಗಳು, ಟೆಂಡರ್ಗಳನ್ನು ಪಡೆಯುತ್ತಿದ್ದಾರೆ. ಇದರಿಂದ ಕರ್ನಾಟಕ ರಾಜ್ಯದ ಸಣ್ಣ ಮತ್ತು ಮಧ್ಯಮ ಗುತ್ತಿಗೆದಾರರಿಗೆ ಅನಾನುಕೂಲವಾಗುತ್ತದೆ ಎಂದು ತಮ್ಮ ಗಮನಕ್ಕೆ ತರುತ್ತಿದ್ದೇನೆ. ಅಂದರೆ ಎಲ್ಲ ಆಂಧ್ರದವರು ಪ್ಯಾಕೇಜ್ ಮಾಡ್ತಾರೆ, 400 ಕೋಟಿ 200 ಕೋಟಿ ಹಂಗೆಲ್ಲ. ಆ ಥರ ಪ್ಯಾಕೇಜ್ ಏನ ಮಾಡಿದ್ರೆ ಇಲ್ಲಿ ಕನ್ನಡಿಗರಿಗೆ ಯಾರಿಗೂ ಸಿಗೋದೇ ಇಲ್ಲ. ನೀವು ಅಲ್ಲೇ ಪ್ಯಾಕೇಜ್ ಮಾಡಿ ಎಲ್ಲ ಆಂಧ್ರದವ್ರಿಗೆ ಕೊಟ್ಟರೆ ನಮಗೆ ಅನ್ಯಾಯ ಆಗುತ್ತೆ ಅಂತ ಡೈರೆಕ್ಟಾಗಿ ಇಲಾಖೆ ಮೇಲೆ ಆಪಾದನೆ ಮಾಡಿದ್ದಾರೆ. ಹಳೆಯ ಬಿಲ್ಲುಗಳು ಹಣ ಬಿಡುಗಡೆ ಸಮಯದಲ್ಲಿ ಹಿಂದಿನ ಸರ್ಕಾರಕ್ಕಿಂತ ಹೆಚ್ಚು ಕಮಿಷನ್ ಪಡೆಯುತ್ತಿದ್ದಾರೆ ಎಂದು ತಿಳಿಸಲು ರಾಜ್ಯದ ಸಂಘ ವಿಷಾದ ವ್ಯಕ್ತಪಡಿಸುತ್ತಿದ್ದೆ. ಈ ವಿಷಯವನ್ನು ತಮಗೆ ಹಲವಾರು ಬಾರಿ ತಿಳಿಸಿದ್ದರೂ ತಾವು ಪರಿಗಣನೆಗೆ ತೆಗೆದುಕೊಂಡಿರುವುದಿಲ್ಲ. ಡಬಲ್ ಕಮಿಷನ್ 40% ಅಂತ ನೀವೇ ಹೇಳಿದ್ದು, 80% ಕಮಿಷನ್ ಅಂತ ಅಫಿಷಿಯಲ್ ಲೆಟರ್ ಬರೆದಿದ್ದಾರೆ. ಈಗ ನಾವು ಮುಷ್ಕರ ಮಾಡುವುದು ಬಿಟ್ಟು ಬೇರೆ ನಮಗೆ ದಾರಿ ಇಲ್ಲ.
ತಾವು ತುರ್ತಾಗಿ ಸಭೆ ಕರೆಯದಿದ್ದರೆ ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ನಾವು ಕೆಲಸ ಕಾರ್ಯಗಳನ್ನು ಸ್ಥಗಿತಗೊಳಿಸಲು ತೀರ್ಮಾನವನ್ನು ಮಾಡಿದ್ದೇವೆ. ಕರ್ನಾಟಕ ಸ್ಟೇಟ್ ಕಾಂಟ್ರಾಕ್ಟರ್ ಅಸೋಸಿಯೇಷನ್, 31 ಜಿಲ್ಲೆಗಳು, 31 ಜಿಲ್ಲೆಗಳು, 31. ನಮ್ಮದು ಯಾರೋ ಕೆಂಪಣ್ಣ ಹೇಳಿದ್ಕೆ ತಕ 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 ಅಂತ ಕುಣಿದ್ಬಿಟ್ರು ಎಲ್ಲರೂ.
12 ಕಾರ್ಪೊರೇಷನ್ ಸಭಾಧ್ಯಕ್ಷ, 31 ಜಿಲ್ಲೆಯಲ್ಲಿ ಬಂತು
ಮತ್ತೆ ನೋಡುವ.
ಸರ್. ನನಗೆ ಬರೋದೇ 12 ಸರ್, 12 ಕಾರ್ಪೊರೇಷನಲ್ಲೇ ಕೆಲಸ ಬರೋದು, 31 ಜಿಲ್ಲೆಯಲ್ಲಿ ಬಂತು.
ಸುರೇಶ್ ಒಂದೇ ನಿಮಿಷ, ನಾನು ಯಾಕೆ ನಾನು ನಿನ್ಗೆ ಹೇಳ್ದ್ನ?
ಇದು ತಪ್ಪು ಮಾಹಿತಿ ಅಲ್ಲ. ನನಗೆ ಹೇಳಿದಲ್ಲ ಈಗ ನಗರಾಭಿವೃದ್ಧಿ ಅಂತ ಅಶೋಕಣ್ಣ ನನಗೆ ಹೇಳಿದೆ ಈಗ ಸೇರಿದಂತೆ ಅಲ್ಲ ಅಶೋಕಣ್ಣ, ನಗರಾಭಿವೃದ್ಧಿ ಇಲಾಖೆ
ನಾನು
ನಿಮ್ಮ ಸುರೇಶ್, ನಿಮಗೆ 11 ಕಾರ್ಪೊರೇಷನ್ ಬಂದಿರ್ಬೋದು, ಆದ್ರೆ ನಿಮ್ ಕೈವಾಡ 31 ಜಿಲ್ಲೆಯಲ್ಲಿದೆ ಅಂತ
ಒಂದೇ ಒತ್ತ ಅವ್ರೆ, ನನ್ಗೆ ಅರ್ಥ ಆಗ್ತಾ ಇಲ್ಲ. ಯಾಕೆ ಪಕ್ಕದ ಮಹಾರಾಷ್ಟ್ರ, ತಮಿಳ್ನಾಡು,
ಅಂತ ಅಂತ ನಿಮ್ ಸಾಮರ್ಥ್ಯನವ್ರು ಹೇಳಿದ್ದು.
ಅಲ್ಲ ಪ್ರಭಾವಿ.
ತಮಿಳ್ನಾಡು, ತಮಿಳ್ನಾಡು, ತಮಿಳ್ನಾಡು.
ನಿಮ್ ಸಾಮರ್ಥ್ಯನ ಉಲ್ಲೇಖ ಮಾಡಿದ್ದು. ನಿಮ್ ಸಾಮರ್ಥ್ಯ ಹೇಳಿದ್ರೆ ನಿಮಗೆ ಬೇಜಾರು ಮಾಡ್ಕೊಂಡ್ರೆ ಏನ್ ಹೇಳೋಣ ನಾವು?
ಸಭಾಧ್ಯಕ್ಷರೇ, ಅಶೋಕಣ್ಣ, you are very senior.
ಹಾ
ಇದು ಗಾಳಿಲಿ ಗುಂಡೊಡೆಯುವಂಥದ್ದು ಆಗಬಾರ್ದು ಅಶೋಕಣ್ಣ. ನನ್
ಮಾಡಿ
ಹಾ
ಬರೋದೇ ಸರ್.
ಏನು CM campaign ಏನು?
ಸರ್ ನಾನು ಅದಲ್ಲ ಸರ್, ನಂದು I don't have objection, you have all rights to speak sir.
ಅಲ್ಲಿಗೂ ಬರ್ತೀನಿ
ಅಶೋಕಣ್ಣನಿಗೆ ಅಧಿಕಾರ ಇದೆ, ಮಾತಾಡಲಿ. ಅದು ಅಶೋಕಣ್ಣ ಹೇಳಿದ್ರಲ್ಲ 31 ಜಿಲ್ಲೆಗಳಲ್ಲಿ ಅಂತ, ನನಗೆ ಬರೋದೇ 12 ಕಾರ್ಪೊರೇಷನ್ನು, ಇನ್ನು ಯಾವುದು ಕೆಲಸ ಸ್ಟಾರ್ಟ್ ಮಾಡಿಲ್ಲ ಸಭಾಧ್ಯಕ್ಷರೇ, ಯಾವುದು ಟೆಂಡರ್ ಫೈನಲ್ ಆಗಿಲ್ಲ. ಆಗ್ಲೇ ಅವ್ರು ಆಮೇಲೆ ಆ ದುಡ್ಡು ಹೇಳಿದ್ರಲ್ಲ ಸಭಾಧ್ಯಕ್ಷ ಅಶೋಕಣ್ಣ, ಅದು MGNYS 1 ಇನ್ನೂ ದುಡ್ಡೇ ರಿಲೀಸ್ ಆಗಿಲ್ಲ. ಅದಕ್ಕೆ ಆ ದುಡ್ಡು ಕೊಡೋಕ್ಕೂ ಬಂದಿಲ್ಲ, ಇನ್ನೂ ದುಡ್ಡು ರಿಲೀಸು ಆಗಿಲ್ಲ.
ಮಾನ್ಯ ಸಭಾಧ್ಯಕ್ಷರೇ, ನಾನು
ಅವ್ರು ಯಾಕೆ ಅಶೋಕಣ್ಣ ಈ ಮೋಸ್ಟ್ಲಿ ನಾನು ಇಷ್ಟೊತ್ತು ಮಾತಾಡಿದೆ ಅಂತ ನನ್ನ ಮೇಲೆ ಜಾಸ್ತಿ ಪ್ರೀತಿ ನನ್ನ ಹೆಸರು ತಕತ್ತವ್ರು ಅನಿಸ್ತುತ್ತೆ. ನನಗೇನು ಬೇಜಾರಿಲ್ಲ ಅಶೋಕಣ್ಣ, ಆದರೆ 31 ಜಿಲ್ಲೆಗಳಿಗೂ ನನ್ನ ಸಂಬಂಧ ಇಲ್ಲ. ಇದು ಯಾವುದು ಮುಂಚೆ ಯಾವುದೋ ಹೇಳಿದ್ರಲ್ಲ ಅದಕ್ಕೂ ನಮ್ಮ ಸಂಬಂಧ ಇಲ್ಲ ಸಭಾಧ್ಯಕ್ಷರೇ.
ನೋಡಿ ಸರ್, ನೋಡಿ ಇವಾಗ ಏನಾಯ್ತು ಇಲ್ಲ, ಅದು ಇನ್ನೊಂದೇ
ಯಾರೋ ಅವ್ರು ಕುತ್ಕೊಂಡಲ್ಲೆಲ್ಲ ಕುತ್ಕೊಂಡು ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ರೆ ಅದಕ್ಕೆ ನಾನು ಆನ್ಸರ್ ಹೇಳ್ಬೇಕಾದ ಅವಶ್ಯಕತೆ ಇಲ್ಲ ಅಂತ ನಾನು ಭಾಳ ಗೌರವಯುತವಾಗಿ ಮಾನ್ಯ ವಿರೋಧ ಪಕ್ಷದ ನಾಯಕರಿಗೆ ಹೇಳಲಿಕ್ಕೆ ಬಯಸ್ತೀನಿ ಸಭಾಧ್ಯಕ್ಷರೇ.
ಐತೆ, ನಗರ ಐತೆ, ಅದರಲ್ಲಿ ಅದು ಬರ್ತದೆ. ಸನ್ಮಾನ್ಯ
ಸಭಾಧ್ಯಕ್ಷರೇ, ಒಂದು ನಿಮಿಷ. ಅಶೋಕಣ್ಣ, ಅಣ್ಣ, ನೀವು ಮಹಾತ್ಮ ಗಾಂಧೀಜಿ ಹೆಸರು ಒಮ್ಮೆ.
ಉಪಾಧ್ಯಕ್ಷರೇ, ಇಲ್ಲ ಇಲ್ಲ, ನಾನು ಈಲ್ಡಾಗಿಲ್ಲ, ನಾನು ಈಲ್ಡಾಗಿಲ್ಲ,
ಬಿಡು ಈಶ್ವರ್, ಸುದೀಪ್
ನಾನು ಈಲ್ಡಾಗಿಲ್ಲ,
ಎಸ್.
ಮಾತಾಡ್ತಾರೆ ಅಲ್ಲ, ಹೇಳಿ ಬಿಡು.
ನಾನು ಈಲ್ಡಾಗಿಲ್ಲ. ಅಧ್ಯಕ್ಷರೇ, ನಾನು ಮೊದಲು ಓದಿದ್ದು ಸುರೇಶ್ದು, ಫಸ್ಟ್ ಓದಿದ್ದು ಸುರೇಶ್ದು, ಎರಡನೇದು ಓದಿದ್ದು ಸಿದ್ದರಾಮಯ್ಯನವರು ಮಾನ್ಯ ಮುಖ್ಯಮಂತ್ರಿ. ಅದರಲ್ಲಿ 31 ಜಿಲ್ಲೆದು ಅದರಲ್ಲಿ ಬಂದಿದೆ. ಇದರಲ್ಲಿ ಯಾಕೆ ಅದನ್ನು ಓದ್ಬಿಡ್ಲಾ? ಇನ್ನ ಟೈಮ್ ತಗೊಂತೈತೆ. ಓದು ಅಂದ್ರೆ ಓದ್ತೀನಿ,
ಬೇಡ ಬೇಡ, ಮುಂದುವರಿಸಿ.
ಓದು ಅಂದ್ರೆ ಓದ್ತೀನಿ, ಅದನ್ನು ಪೂರ್ತಿ ಎಲ್ಲ ಅದರಲ್ಲಿ ಬರೆದಿದ್ದಾರೆ, ಎಲ್ಲ ಇಲಾಖೆದು ಬರೆದಿದ್ದಾರೆ. ಜಲಸಂಪನ್ಮೂಲ, RDPR, ಸಣ್ಣ ನೀರಾವರಿ ಇಲಾಖೆ, ನಗರಾಭಿವೃದ್ಧಿ ಇಲಾಖೆ, ವಸತಿ ಮತ್ತು ಕಾರ್ಮಿಕ ಇಲಾಖೆ, BBMP, ಎಲ್ಲ ಇಲಾಖೆದು ಬರೆದಿದ್ದಾರೆ. ಅದು ಎರಡನೇ, ಅವರು ನಿನಗೊಂದು ಪತ್ರ ಬರೆದಿದ್ದಾರೆ ಪ್ರೀತಿಯಿಂದ. ಅದಾದ ಮೇಲೆ ಮುಖ್ಯಮಂತ್ರಿಗೊಂದು ಲವ್ ಲೆಟರ್ ಬರೆದಿದ್ದಾರೆ.
ಎರಡು ಪತ್ರ, ಒಂದು ಪತ್ರ ಮೊದಲು. ಅದರಿಂದ ಇಲ್ಲಿ ಅವ್ರು ಹೇಳಿರೋವಂಥದ್ದು, ತಾವು ಹೇಳಿದ್ರಿ ಗಾಳಿ, ಬೈರತಿ ಅವ್ರು ಹೇಳಿದ್ರು ಗಾಳಿಯಲ್ಲಿ ಗುಂಡೊಡಿತಿದ್ದೀರಾ. ಮತ್ತೆ ಪ್ರೆಸ್ಸಲ್ಲೂ ಹೇಳಿದ್ರು ಸಾಕ್ಷಿ ಇಟ್ಟು ಆಪಾದನೆ ಮಾಡ್ಬೇಕಂತೆ, ಸಾಕ್ಷಿ ಕೊಟ್ಟು ಆಪಾದನೆ. ನೀವು 40% ನಮ್ಮ ಮೇಲೆ ಮಾಡಿದ್ರಲ್ಲ, ಅವಾಗ ಯಾವ ಸಾಕ್ಷಿ ಕೊಟ್ಟಿದ್ದಣ್ಣ ನೀನು ಹೇಳು? ನಮ್ಮ ಮೇಲೆ ಪೋಸ್ಟ್ ಅಂಟಿಸಿದ್ರಲ್ಲ, ಪೇ CM 40% ಅಂತ, ಅವಾಗ ಯಾವ ಸಾಕ್ಷಿ ಕೊಟ್ಟಿದ್ರಿ ನೀವು? ಈಗ ಮಾತ್ರ ನೀವು ಸಾಕ್ಷಿ ಕೇಳ್ತೀರಲ್ಲ, ಅವಾಗ ಜ್ಞಾನ ಇರಲಿಲ್ವ ನಿಮ್ಗೆ ಸಾಕ್ಷಿ ಕೇಳಬೇಕು ಅಂತ? ಇವಾಗ ಅಫಿಷಿಯಲ್ ಲೆಟರ್ ಅವತ್ತು ಕೆಂಪಣ್ಣ ಬರೆದಿದ್ರು, ಈಗ ಮತ್ತೆ ಒಬ್ಬ ಅಧ್ಯಕ್ಷ ಬರೆದಿದ್ದಾರೆ, ಪದೇ ಪದೇ 3 ಬಾರಿ ಬರೆದಿದ್ದಾರೆ. ನಾನು ಹೇಳ್ತೀನಿ ನಿಮ್ಗೆ, ನಾವು ಟ್ರಾನ್ಸ್ಪರೆಂಟ್ ಇದರಲ್ಲಿ ಹೇಳಿದ್ದೀರ ಪುಸ್ತಕದಲ್ಲಿ, ನಾವು ಟ್ರಾನ್ಸ್ಪರೆಂಟ್ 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 ಅಂತ ಹೇಳಿದ್ದೀರ. ಟ್ರಾನ್ಸ್ಪರೆಂಟ್ ಅಂದ್ರೆ ಅಫಿಷಿಯಲ್ ಆಗಿ ಕೊಟ್ಟವರಲ್ಲ ಲೆಟ್ರು, ಅವ್ರ ಮೇಲೆ ಏನ್ ಕ್ರಮ ಮಾಡಿದ್ದೀರಾ? ಕಾಂಟ್ರಾಕ್ಟ್ ಅಸೋಸಿಯೇಷನ್ ಮೇಲೆ ಏನ್ ಮಾಡಿದಿರ ಹೇಳಿ? ಏನ್ ಜೈಲ್ಗೆ ಹಾಕಿದ್ದೀರಾ ಅವ್ರನ್ನ? ಕೇಸ್ ಹಾಕಿದ್ದೀರಾ ಅವ್ರನ್ನ? ಅಟ್ಲೀಸ್ಟ್ ನಾವನ್ನ ಕೇಸ್ ಹಾಕಿದ್ರಿ ಅವ್ರ ಮೇಲೆ, ಕೋರ್ಟ್ಗೆ ಎಳೆದಿದ್ದೀರಿ ಅವ್ರನ್ನ. ನೀವು ಇಷ್ಟೆಲ್ಲ ಆಪಾದನೆಗಳನ್ನು ಮಾಡಿ ಕೋಟಿ ಕೋಟಿ ಡಬಲ್ 80% ಲೂಟಿ ಮಾಡಿದ್ದೀರಾ ಅಂತ ಹೇಳಿದ ಮೇಲೇನು ಅವ್ರ ಮೇಲೆ ಏನೋ ನೀವು ಕ್ರಮ ತೆಗೆದುಕೊಳ್ಳಲಿಲ್ಲ ಅಂದ್ರೆ ನೀವು ತಪ್ಪು ಮಾಡಿದ್ದೀರಾ ಅಂತ ಅರ್ಥ, ತಪ್ಪಿತಸ್ಥರು ಅಂತ ಒಪ್ಕೊಂಡಿದ್ದೀರಾ, ನೀವು ಅಪರಾಧಿಗಳು ಅನ್ನೋದು ಅರ್ಥ. ಅಧ್ಯಕ್ಷರೇ, ಅವ್ರು ಇನ್ನೊಂದು ಹೇಳ್ತಾರೆ, ಕೆಲವು ವ್ಯಕ್ತಿಗಳು ರಿಂಗ್ ಮಾಡಿಕೊಂಡು, ತಮಗೂ ಗೊತ್ತಿರುತ್ತೆ ರಿಂಗ್ ಅಂದ್ರೆ, ರಿಂಗ್ ಮಾಡಿಕೊಂಡು ಹೆಚ್ಚು ಕಮಿಷನ್ ಕೊಟ್ಟವರಿಗೆ ಟೆಂಡರ್ ಕೊಡ್ತಾ ಇದ್ದಾರೆ ಈಗ. ರಿಂಗ್ ಅಂತಾರೆ ಅದಕ್ಕೆ. ಈ ತೀರ್ಮಾನಗಳು ಖಾಸಗಿ ಬಂಗಲೆಗಳಲ್ಲಿ ನಡೆಯುತ್ತದೆ. ಗೌರ್ಮೆಂಟ್ ಆಫೀಸ್ ಇಲ್ಲ ಈಗ, ಗೌರ್ಮೆಂಟ್ ಆಫೀಸ್ ಎಲ್ಲ ಮುಚ್ಕೊಂಡ್ಬಿಟ್ಟಿದ್ದಾರೆ. ಮನವಿ ಮಾಡಿಕೊಂಡವರು ಸಚಿವರು ಕ್ಯಾರೆ ಎನ್ನುತ್ತಿಲ್ಲ. KKRDB ಅನುದಾನದ ಗುತ್ತಿಗೆಯನ್ನು ಒಬ್ಬನೇ ಒಬ್ಬ ಉತ್ತರ ಕರ್ನಾಟಕ ಭಾಗ ಗುತ್ತಿಗೆ ನೀಡಿಲ್ಲ, ಅವರ ಆಪಾದನೆ. KKRDB ಉತ್ತರ ಕರ್ನಾಟಕಕ್ಕೆ ಸಂಬಂಧಪಟ್ಟಿದ್ದು, ಕಲ್ಯಾಣ ಕರ್ನಾಟಕದ್ದು ಅಲ್ವಾ? ಒಬ್ಬರದು ಕೊಟ್ಟಿಲ್ಲ. ಉತ್ತರ ಕರ್ನಾಟಕದ ಅಭಿವೃದ್ಧಿ ಆಗ್ಬೇಕು ಅಂತ ಪದೇ ಪದೇ ಹೇಳ್ತಾ ಇದ್ದೀರಾ, ಕಾಂಟ್ರಾಕ್ಟು ಒಬ್ಬನಿಗೂ ಕೊಟ್ಟಿಲ್ಲ. ಅವ್ರ ಕಾಂಟ್ರಾಕ್ಟ್ರು ಇನ್ನೊಂದು ಆಪಾದನೆ ಮಾಡಿದ್ದಾರೆ, ಕಲ್ಯಾಣ ಕರ್ನಾಟಕದ ಭಾಗದ ಬಜೆಟ್ಟಿನಲ್ಲಿ 5,000 ಕೋಟಿ ಮೀಸಲಿರಿಸಲಾಗಿದೆ ಅವ್ರದೇ ಲೆಟ್ರಲ್ಲಿ. ಆದರೆ ಹೊಸ ಬಡ್ಜೆಟ್ ಬಂದರು, ಈಗ ಹೊಸ ಬಡ್ಜೆಟ್ ಬಂದರು ಒಂದೇ ಒಂದು ರೂಪಾಯಿ ಟೆಂಡರ್ ಕರೆದಿಲ್ಲ ಎಂದು ಗೌರವಾಧ್ಯಕ್ಷ ಜಗನ್ನಾಥ ಬಿ ಶಗಣಿನ ಆರೋಪಿಸಿದ್ದಾರೆ. ಉತ್ತರ ಕರ್ನಾಟಕಕ್ಕೆ ಒಂದೇ ಒಂದು ಟೆಂಡರು ಕರೆದಿಲ್ಲ. ಇದು ಕಲ್ಯಾಣ ಕರ್ನಾಟಕಕ್ಕೆ ಮಾಡಿದಂಥ ದ್ರೋಹ ಅಲ್ಲ.
ಪ್ರಾದೇಶಿಕ ನ್ಯಾಯ ಅಂತ ಹೇಳ್ತೀರಾ? ಉತ್ತರ ಕರ್ನಾಟಕದ ಭಾಗದ ಟೆಂಡರ್ ಅನ್ನ ಇದುವರೆಗೂ ಕರೆದಿಲ್ಲ ಅಂತ ಕಾಂಟ್ರಾಕ್ಟರ್ ಆಪಾದನೆ ಮಾಡ್ತಾನೆ. ಹೆಸರು ಹೇಳ್ಬಿಟ್ಟಿದೀನಿ, ಅವ್ರ ಮೇಲೆ ಕೇಸ್ ಹಾಕಿ. ಅವ್ನು ತಪ್ಪೇ ನಾನು ಹೇಳಿದ್ರೆ, ನೀವು 5,000 ಕೋಟಿ ಕರೆದು ಬಿಟ್ಟಿದ್ದೀನಿ ಅಂದ್ರೆ ಅವ್ನು ಹಿಡಿದು ಜೈಲಿಗೆ ಹಾಕಿ. ಯಾಕೆ ಹಾಕಲ್ಲ? ಅವ್ನು ರಾಜಾರೋಷ ಓಡಾಡ್ತಾ ಇದ್ದಾನೆ. ನಾವು ಫೋನ್ ಮಾಡಿದ್ರಿ, ನಮ್ಗೆ ಹೇಳಿದ್ರು, ನಾನೇನು ಕರೆದಿಲ್ಲ. ಆಗ ಇವರು ಪದೇ ಪದೇ ಅಪೋಸಿಷನ್ ಲೀಡ್ರು ಅವರೆಲ್ಲ ಕರೆದು ಕರೆದು ಅವನ ಹತ್ರ ಪ್ರೆಸ್ ಮೀಟ್ ಮಾಡಿಸಿ ಮಾಡಿಸಿ ಏನದನ್ನ ಟಿವಿಗಳಲ್ಲಿ ದಿನಾ ಬರಂಗ್ ಮಾಡಿದ್ರು, ಪತ್ರಿಕೆಯಲ್ಲಿ ಬರಂಗ್ ಮಾಡಿದ್ರು. ನಾನು ಫೋನ್ ಮಾಡಿದ್ರು, ನಾನು ಬರಕ್ ರೆಡಿ ಇದ್ದೀನಿ ನನ್ನ ಹತ್ರ ಅಂತ. ಅಂದ್ರೆ ಈ ಸರ್ಕಾರ ಬಾಕಿ ಉಳಿಸ್ಕೊಂಡಿದೆ ಅಂತ ಅವ್ರು 37,370 ಕೋಟಿ ಹಣವನ್ನ ನೀವು ಉಳಿಸ್ಕೊಂಡಿದ್ದೀರಾ, ಹಣ ಕೊಟ್ಟಿಲ್ಲ, ನಮಗೆ ಕಷ್ಟ ಆಗ್ತಾ ಇದೆ ಅಂತ ಹೇಳಿ ಅವರು ಕೊಟ್ಟಿರೋದು. ಅದಕ್ಕೆ ನಾನೆಲ್ಲೋ ಪತ್ರಿಕೆಯಲ್ಲಿ ನೋಡಿದೆ, ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು, ಎಲ್ಲ ಬಿಜೆಪಿಯವ್ರು ಬಿಟ್ಬಿಟ್ಟು ಹೋಗಿದ್ದು. ರಾಮಲಿಂಗಾರೆಡ್ಡಿ ಕೇಳ್ತಾರೆ ಅಂತ ಕೇಳಲಿಲ್ಲ ಅವರು, ಅದಕ್ಕೆ ನಾನು ಹೇಳ್ತಾ ಇದ್ದೆ ಎಲ್ಲ ಬಿಜೆಪಿಯವರೇ ಬಿಟ್ಬಿಟ್ಟು ಹೋಗಿದ್ದು ಅಂತ. ಇದು ರೋಟೀನ್. ನಾನು ನಿಮ್ಮನ್ನು ಕೇಳ್ತೀನಿ, ನೀವು 2019ರಲ್ಲಿ ನಮ್ಮ ಸಹ ಬಿಟ್ಟೋದ್ರಲ್ಲ, ಅವಾಗ ಎಷ್ಟು ನಮ್ಮ ಹತ್ರ ಪೆಂಡಿಂಗ್ ಇಟ್ಟಿದ್ರಿ ನೀವು? 14,000 ಕೋಟಿ ಅವತ್ತಿನ ಡೇಟ್ಗೆ 14,000 ಕೋಟಿ ನಮ್ ಪೆಂಡಿಂಗ್ ಇಟ್ರಿ. ನಾವು ತೀರ್ಸಿಲ್ವ ಅದನ್ನ? ಅದನ್ನ ತೀರ್ಸಿಲ್ವ ನಾವು? ರೋಟೀನ್ ಪ್ರೋಸೆಸ್ ಅದು. ಇದು ಪ್ರಮುಖವಾಗಿ ನಾನು ಇಷ್ಟನ್ನ ಇದನ್ನ ಇಲ್ಲಿಗೆ ಇನ್ನೊಂದ್ಸರಿ ಹೇಳೋ ಅವಶ್ಯಕತೆ ಇಲ್ಲ ಅನ್ಸ್ತೈತೆ. ಅವರು ಪ್ರೆಸ್ ಮೀಟಲ್ಲಿ ಹೇಳಿರೋದು ಸುರೇಶ, ಮಧ್ಯವರ್ತಿಗಳ ದರ್ಬಾರು ನಿನ್ ಬಗ್ಗೆನೇ ಹೇಳಿದ್ದಾರೆ. ನಗರಾಭಿವೃದ್ಧಿ ಇಲಾಖೆಯಲ್ಲಿ ಮಧ್ಯವರ್ತಿಗಳ ಹಾವಳಿ ಹೆಚ್ಚಾಗಿದ್ದು, ಮಧ್ಯವರ್ತಿಗಳ ಇಂಜಿನಿಯರ್ಗಳನ್ನು ತಾವಿರುವ ಜಾಗಕ್ಕೆ ಕರೆಸ್ಕೊಳ್ತಾರಂತೆ ಮಧ್ಯವರ್ತಿಗಳು. ಅವರು ಹೇಳಿದವರಿಗೆ ಗುತ್ತಿಗೆ ನೀಡಲಾಗುತ್ತದೆ. RR Nagar, RT ನಗರ ಇಲಾಖೆಯವಾರು ಇಂಜಿನಿಯರ್ಗಳನ್ನು ಕರೆಸಿಕೊಳ್ಳುತ್ತಾರೆ. ಈ ರೀತಿ ಪರಿಸ್ಥಿತಿ ಹಿಂದೆ ನೋಡಿರಲಿಲ್ಲ ಎಂದು ಮಂಜುನಾಥ್ ಅಧ್ಯಕ್ಷರು ಬೇಸರವನ್ನ ವ್ಯಕ್ತ ಮಾಡಿದ್ದಾರೆ. ಇದು 40% ಅಂತ ಹಾಕಿ ನಮ್ಮನ್ನ ಅವಾಗ ಪೋಸ್ಟ್ಗಳು ಅಂಟಿಸಿದ್ದೆ, ಏನ್ ಯಾವ ಜಾಗನೂ ಬಿಟ್ಟಿಲ್ಲ. ಸಿದ್ದರಾಮಯ್ಯನವರು ಒಂದ್ ಕಡೆ, ಡಿ ಕೆ ಶಿವಕುಮಾರ್ ಒಂದ್ ಕಡೆ, ಜೋಡೆತ್ತು ಜೋಡೆತ್ತು ಅಂತ. ಈಗ ಅವು ಎಲ್ಲ ಕುಂಟೆತ್ತ ಔಟವೆ, ಆ ಕಡೆ ಒಂದು ಓಡ ಹುಟ್ಟತ್ತೆ, ಈ ಕಡೆ ಒಂದು ಓಡ ಹುಟ್ಟತ್ತೆ, ಅದು ಬೇರೆ ಪ್ರಶ್ನೆ. ಈಗ ಜನ ನಿಮ್ಮ ಮಖದ ಮೇಲೆ ಅಂಟಿಸ್ತಾರೆ, ಈಗ ಜನ ನಿಮ್ಮ ಮಖದ ಮೇಲೆ ಅಂಟಿಸ್ತಾರೆ. ಈಗ ಇಷ್ಟೊಂದು ಭ್ರಷ್ಟಾಚಾರ ಆಗ್ತಾ ಇದ್ರು ಕೂಡ ನೀವು ಹಣ ಬಿಡುಗಡೆ ಮಾಡಿಲ್ಲ ಅಂತ ಹೇಳಿದ್ದಾರೆ. ಆಮೇಲೆ ನನಗಿರಪ್ಪ, ನಾನು ಬಸವರಾಜ ಬೊಮ್ಮಾಯಿಯವ್ರಿಗೂ ಫೋನ್ ಮಾಡಿದ್ದೆ. ಪದೇ ಪದೇ ಸಿದ್ದರಾಮಯ್ಯನವರು ನಮ್ಮನ್ನ ಖಾಲಿ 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 ಬಿಟ್ಬಿಟ್ಟು ಹೊರಟ್ರು. ಬಿಜೆಪಿಯವರು ಸರ್ಕಾರ ಮಾಡಿದಾಗ ಖಾಲಿ ಬಿಟ್ಟು ಹೋದ್ರು. ನಾನು ಬೊಮ್ಮಾಯಿಯವ್ರು ಕೇಳಿದೆ, ಅವರು ಸ್ವಲ್ಪ ಆರ್ಥಿಕ ತಜ್ಞರು. ನಾನು ಕೇಳಿದೆ, ಅವ್ರು ಹೇಳಿದ್ರು 24,000 ಕೋಟಿನ ನಾನು ಬಿಟ್ಟೋಗಿದ್ದೀನಿ ಅಂತ ಹೇಳಿದ್ರು. 24,000 ಕೋಟಿ ಹಣವನ್ನ ನಾನು ಖಜಾನೆಯಲ್ಲಿ ಬಿಟ್ಟೋಗಿದ್ದೀನಿ. ಮೆಟ್ರೋದಲ್ಲಿ 2,000 ಕೋಟಿ ಹಣ ನಾನು ಬಿಟ್ಟೋಗಿದ್ದೀನಿ. ನಾನು ಅಧಿಕಾರ ಬಿಟ್ಟೋಗೋ ಸಂದರ್ಭದಲ್ಲಿ ಇಷ್ಟು ಹಣವನ್ನು ನಾನು ಬಿಟ್ಟೋಗಿದ್ದೀನಿ ಅಂತೇಳಿ ಬಸವರಾಜ ಬೊಮ್ಮಾಯಿಯವರು ಹೇಳಿದ್ರು. ಅಂದ್ರೆ ಇವತ್ತು ಸಾಮಾಜಿಕ ನ್ಯಾಯ ಹೆಸರಲ್ಲಿ ದಲಿತರಿಗಿರ್ಬೋದು, ಹಿಂದುಳಿದವರಿಗೆ ನೀವು ಸಹಾಯ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇವತ್ತು ರಾಜ್ಯಪಾಲರ ಭಾಷಣದಲ್ಲಿ ಹೇಳ್ಸಿದ್ದೀರಾ. ಹಾಗಾದ್ರೆ ನಿಮ್ಮಲ್ಲಿ ಭ್ರಷ್ಟಾಚಾರವೇ ನಡೆದಿಲ್ವಾ? ಸೀರಿಯಲ್ ಪ್ರಕಾರ ನಡೆದೋಗಿದೆ. ಸೀರಿಯಲ್ ವಾಲ್ಮೀಕಿ ಹಗರಣ ಆಯಿತು, 187 ಕೋಟಿ. ಮುಖ್ಯಮಂತ್ರಿ ಹೇಳಿದ್ರು ಅದು 87, 187 ಅಲ್ಲ ಅಂತ ಅಸೆಂಬ್ಲಿಯಲ್ಲೇ ಒಪ್ಕೊಂಬಿಟ್ರು. ಮೂಡಾದಲ್ಲಿ 3,000 ಕೋಟಿ, ಅಬ್ಕಾರಿ ಲೈಸೆನ್ಸ್ 6,000 ಕೋಟಿ. ಕಾಂಟ್ರಾಕ್ಟರ್ ಹೇಳಿರೋದು ನಾನಲ್ಲ, ನಾನು ಕಡಿಮೆ ಹೇಳಿದ್ದೆ, 3,000 ಅಂತ ನಾನು ಕಡಿಮೆ ಹೇಳಿದ್ದೆ, 6,000 ಕೋಟಿ ಅಂತ ಹೇಳಿದ್ರು. ದಲಿತರ 43,000 ಕೋಟಿ ಹಣವನ್ನು ಅಕ್ರಮವಾಗಿ ಯೂಸ್ ಮಾಡಿದ್ದೀರಾ. ಕಸದ ಟೆಂಡ್ರಲ್ಲಿ ಹಗರಣ, ರಸ್ತೆ ಗುಂಡಿಗಳು ಮುಚ್ಚೋದ್ರಲ್ಲಿ ಗೋಲ್ಮಾಲ್. ಬೆಳಗ್ಗೆ ಯಾವ ಟಿವಿಯಲ್ಲಿ ನೋಡಿದೆ, ಕಾಂಕ್ರೀಟ್ ರಸ್ತೆ ಮಾಡ್ಯವ್ರು ಮೊನ್ನೆ ರೀಸೆಂಟಾಗಿ ಮಾಡಿರೋದು, ಆವಾಗೇ ಎಲ್ಲ ಕಿತ್ತೋಗ್ಬಿಟ್ಟಿದೆ. ಅದನ್ನ ಹಂಗೆ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ತೋರಿಸ್ತಾ ಇದ್ರು ಬೆಳಗ್ಗೆ. ಕಾಂಕ್ರೀಟ್ ರಸ್ತೆ ಮಾಡೋದು 30 ವರ್ಷಕ್ಕೆ, 30 ಇಯರ್ಸ್ಗೆ ಕಾಂಕ್ರೀಟ್ ರಸ್ತೆ ಮಾಡೋದು. ನಾನು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ. ನನ್ನ ಮನೆ ಇರೋದು HMT ಹತ್ರ. HMT factory open ಮಾಡಿದ್ದು ಎಷ್ಟು ವರ್ಷ ಆಯಿತು? 70 ವರ್ಷ ಆಯಿತು. ಒಂದು ಕಾಂಕ್ರೀಟ್ ರೋಡ್ ಮಾಡಿದ್ದಾರೆ ಅಧ್ಯಕ್ಷರೇ, ಇವತ್ತವರೆಗೂ ಒಂದು ಸಣ್ಣ ಓಲಲ್ಲ, ಒಂದು ಪಾಯಿಂಟ್ ಬಿಡ್ದಿಲ್ಲ. ಎಂಟ್ರೆನ್ಸ್ ಗೇಟಲ್ಲಿ ಮಾಡಿದ್ದಾರೆ. ಇಲ್ಲಿ ಇನ್ನ ಉದ್ಘಾಟನೆನೇ ಆಗಿಲ್ಲ, ಅವಾಗೆಲ್ಲ ಕಿತ್ತೋಗ್ಬಿಟ್ಟಿದೆ.
ಇವತ್ತು ಅಂದ್ರೆ ಇವತ್ತು ರಾಜ್ಯ ಸರ್ಕಾರದ ಲೂಟಿ ಏನಿದೆ ಅದನ್ನ ಕಾಂಟ್ರಾಕ್ಟರ್ಗಳು ಎಳೆ ಎಳೆಯಾಗಿ ಬಿಡಿಸಿದ್ದಾರೆ. ಇವತ್ತು ಅದನ್ನ ಜಾಹೀರಾತು ಕೊಡಬೇಕಾಗಿತ್ತು, ಕಮಿಷನ್ ಆರೋಪ ಬಂದಾಗ ನಮ್ಮ ಮೇಲೆ ಇದು ಮಾಡಿದ್ರಿ ಪೇಪರ್. ಇವತ್ತು ನಮ್ಮ ಸರ್ಕಾರದ ಜನ್ಮ ಜಾಲಾಡಿದ್ರಿ, ಆಮೇಲೆ ಅಡ್ವರ್ಟೈಸ್ಮೆಂಟು ಕೊಟ್ರಿ. ಮೊನ್ನೆ ತಾನೇ ಗಾಂಧಿ ಹೆಸರಲ್ಲಿ ಒಂದು ಅಡ್ವರ್ಟೈಸ್ಮೆಂಟು ಕೊಟ್ಟಿದ್ರಿ, ಗಾಂಧಿ ಹಂಗೆ ಹೇಳಿದ್ರು ಹಿಂಗೆ ಹೇಳಿದ್ರು ಅಂತ ಹೇಳ್ಬಿಟ್ಟು. ಈ ಯಾರು ಏನಣ್ಣ? ಹಾ, ಸಂಗಪ್ಪ ಅವ್ರಿಗೆ ಹೇಳಿದ್ದು. ಈಗ ಇನ್ನೊಂದು ಬಿಟ್ಟವ್ರೆ, ಓಡ್ತಾ ಐತೆ ಎಲ್ಲ ಇದ್ರಲ್ಲೂ. ನೀವು ಪೇಪರಲ್ಲಿ ಹಾಕ್ಸಿದ್ರಿ, ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಓಡ್ತಾ ಐತೆ. ಏನು ಅಂತ ಹೇಳಿದ್ರೆ, ಸಿದ್ದರಾಮಯ್ಯನವ್ರಿಗೆ SC SP TSP ಹಣ ದುರ್ಬಳಕೆ ಮಾಡಿದ್ದು ದಲಿತರಿಗೆ ಮಾಡಿದ ಅನ್ಯಾಯ ಅಲ್ಲವೇ, ಸಂವಿಧಾನದ ಉಲ್ಲಂಘನೆ ಅಲ್ಲವೇ ಅಂತ ಸಿದ್ದರಾಮಯ್ಯನವ್ರು ಕೇಳ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಸಿದ್ದಣ್ಣವ್ರಿಗೆ. ಆಮೇಲೆ ತಿಮ್ಮಾಪುರ ಅವ್ರು ಕೇಳ್ತಾ ಇದ್ದಾರೆ, ಸಾರಾಯಿ ನಿಷೇಧ, ಗಾಂಧೀಜಿ ಕೇಳ್ತಾರೆ, ಸಾರಾಯಿ ನಿಷೇಧ ನನ್ನ ಆಶಯವಾಗಿತ್ತು, ನೀನು 3,000 ಹೊಸ ಲೈಸೆನ್ಸ್ ಕೊಟ್ಟು ಕಿಕ್ ಬ್ಯಾಕ್ ಪಡುತ್ತೀಯ, ಕಿಕ್ ತಗಂತ ಇದೀಯಾ ಅಂತ ಯಾರಿಗೆ? RB Timmapur ಅವ್ರಿಗೆ ಕೇಳ್ತಾ ಇದ್ದಾರೆ. DK Shivakumar ಅವ್ರಿಗೆ ಭಗತ್ ಸಿಂಗ್ ಕೇಳ್ತಾ ಇದ್ದಾನೆ. ಭಗತ್ ಸಿಂಗ್, ದೇಶ ಸೇವೆಯೇ ನನ್ನ ಧರ್ಮವೆಂದು ಪ್ರಾಣ ತ್ಯಾಗ ಮಾಡಿದೆ. DK ಶಿವಕುಮಾರ್ಗೆ, ನೀನು ಸ್ವಾರ್ಥ ಸೇವೆಯೇ ನಿನ್ನ ಧರ್ಮವೆಂದು ಬೆಂಗಳೂರನ್ನು ಲೂಟಿ ಮಾಡುತ್ತಿದ್ದೀಯ ಕೇಳ್ತಾ ಇರೋದು. ಆಮೇಲೆ ಪರಮೇಶ್ವರ್ ಅವರು ನಗ್ತಾ ಇದ್ರು, ನಿಮ್ದು ಒಂದೈತೆ, ಸಣ್ಣದೈತೆ, ಜಾಸ್ತಿ ಇಲ್ಲ, ಬೇಡ. ನಾನು ಆಜಾದ್ ಹಿಂದ್ ಸೈನ್ಯವನ್ನ ಕಟ್ಟಿದೆ, ದೇಶದ ರಕ್ಷಣೆಗೆ ಆಜಾದ್ ಹಿಂದ್ ಸೈನ್ಯವನ್ನ ಕಟ್ಟಿದೆ. ಬ್ರಿಟಿಷ್ ಸುಭಾಷ್ ಚಂದ್ರ ಬೋಸ್, ಸಾರಿ ಏನೋ ಬೇರೆ ಹೇಳಿದ್ನ, ಸುಭಾಷ್ ಚಂದ್ರ ಬೋಸ್. ಏ ಇರಪ್ಪ ಒಂದ್ ನಿಮಿಷ.
ಇಲ್ಲೇ ಗೊತ್ತಾಗೋಯ್ತು ನೋಡ್ರಿ ಸ್ಪಾನ್ಸರ್ ಸ್ಕೀಮು ಅಂತ. ಅಶೋಕಣ್ಣ ತಪ್ಪು ಓದಿದ್ರೆ ಹಿಂದೆ ಸರ್ ಮಾಡ್ತಾವ್ರು.
ಹೌದು,
ಕರೆಕ್ಟ್ ಐತೆ.
ಆಜಾದ್ ಹಿಂದ್ ಅಂತ ತಕ್ಷಣ ಯಾರು?
ಕಿವಿಯಲ್ಲಿ ಹೋಗಿ
ಆಜಾದ್ ಹಿಂದ್ ಅಂದ್ರೆ ಯಾರು?
ಸಭಾಧ್ಯಕ್ಷರೇ, ನಾನೇನ್ ಹೇಳ್ತಾ ಇದ್ದೀನಿ
ನಿಮಗೆ ಆಜಾದ್ ಹಿಂದ್ ಯಾರು ಮಾಡಿದ ಅಷ್ಟು ಅರ್ಥ ಆಗಲ್ಲ.
ಸೋಷಿಯಲ್ ಮೀಡಿಯಾ ಬಿಜೆಪಿ ಸ್ಪಾನ್ಸರ್ ಅಂತ ಅಷ್ಟೇ.
ನೀನು ಮೊನ್ನೆ ಮೂಡಾ ಕೇಸ್ ಬಂದಾಗ ಕೋರ್ಟ್ ಕೇಸ್ ಬಂತು, ನಾವು ಯಾವ್ದೋ ಮೀಟಿಂಗ್ ಅಲ್ಲಿ ಇದ್ರಿ.
ಸ್ಪಾನ್ಸರ್. ಅಶೋಕಣ್ಣ ಏನಾಯ್ತು?
ಹೋಗಪ್ಪ ಆಚೆ ಹೋಗೋ ಅಂತ. ಇಲ್ಲ ನಾ ಒಂದೇ ಒಂದ್ ನಿಮಿಷ ಅಂತ ಕಿವಿಯಲ್ಲಿ ಓದ್ಬಿಟ್ಟು.
ಅಶೋಕಣ್ಣ ಏನಾಯ್ತು? ಏನಾಯ್ತು?
ಅದೇ
ನೀವೆಲ್ಲ ಸುಮ್ನೆ ಬೆಂಗಳೂರಿಂದ ಇಲ್ಲಿಂದ
ನಮ್ಮವ್ರು ಏನ್
ಕ್ಲೀನ್ ಚಿಟ್ ಬಂತಲ್ರಿ.
ಹಿಡ್ಕೊಂಡು ಬೆಂಗಳೂರಿಂದ ಮೈಸೂರು ತನಕ ಓಡಾಡಿದ್ರಲ್ಲ ಸಭಾಧ್ಯಕ್ಷರೇ,
ತಪ್ಪೇನು ಅದರಲ್ಲಿ? ನಮ್ಮವ್ರು ಹೇಳ್ಕೊಡೋದ್ರಲ್ಲಿ ತಪ್ಪೇನು?
ಅಲ್ಲ, ಕ್ಲೀನ್ ಚಿಟ್ ಆದ್ಮೇಲೆ ಅದ್ರ ಬಗ್ಗೆ ಏನ್ ಮಾತಾಡ್ತೀರಿ?
ಈಗ ಜ್ಞಾನೇಂದ್ರ ಇರ್ಬೋದು, ಸುನೀಲ್ ಇರ್ಬೋದು, ಯಾರೇ ಇರ್ಬೋದು,
3 ತಿಂಗಳು ನಮ್ಗೆ ಮುಖ್ಯಮಂತ್ರಿಗಳಿಗೆ ಕೊಟ್ಟಂತ ಮಾತಿದ್ಯ
ಕ್ಲೀನ್ ಚಿಟ್ ಆದ್ಮೇಲೆ ಮತ್ತೆ ಯಾಕೆ ಮಾತಾಡ್ತೀರಿ?
ಪರಮೇಶ್ವರ್ ಅವ್ರದ್ದು ಬಿಡಪ್ಪ, ಆಯ್ತಲ್ಲ,
ಏನಾಯ್ತು? ಸುಪ್ರೀಂ ಕೋರ್ಟ್ ಅಲ್ಲಿ ಹೋಯ್ತು, ಹೈಕೋರ್ಟ್ ಅಲ್ಲಿ ಹೋಯ್ತು, MP MLA ಎಲ್ಲ ಸೋಲು, ಅವಮಾನ ಅಶೋಕಣ್ಣ ನಿಮ್ಗೆ.
ನಿಂದು ಓದಲ್ಲ ಬಿಡು, ನಿಂದೊಂದೈತೆ ಓದಲ್ಲ, ಸುರು ಕೂತ್ಕೋ
ನಂದೇ ಓದ್ತಾನೆ ಇರಿ, ಪರವಾಗಿಲ್ಲ. ಇವತ್ತು ಅಶೋಕಣ್ಣ
14 ಕೊಟ್ಟದ್ದನ್ನು ವಾಪಸ್
ಕೂತ್ಕೋ, ಆಯ್ತು,
ನನ್ ಟಾರ್ಗೆಟ್ ಮಾಡ್ಬಿಟ್ಟಿದ್ಯಾ, ಮಾಡ್ ಪರವಾಗಿಲ್ಲ,
ತಕೊಳ್ಳಿ.
ಇಲ್ಲ ಕೂತ್ಕೋ.
I don't mind.
ಹಾ,
ಅಲ್ಲ, 14 ಸೈಟ್ ಕೊಟ್ಟದನ್ನು ಸುಮ್ಮನೆ ವೇಸ್ಟ್ ಅಲ್ಲ, ವಾಪಸ್ ತಕೊಳ್ಳಿ,
ಏನ್ ರಿಸೈಟ್ ರೇ?
ನಾನು ಆಜಾದ್ ಹಿಂದೂ
ಹೈಕೋರ್ಟ್ಗಿಂತ ನೀವೇ ದೊಡ್ಡವ್ರ ಹಂಗಾರೆ?
ಇನ್ನೊಮ್ಮೆ ತಕೊಳ್ಳಿ.
ಸುಪ್ರೀಂ ಕೋರ್ಟ್ಗಿಂತ ಸರಿಯಾಗಿ ಹೇಳು, ಸುಪ್ರೀಂ ಕೋರ್ಟ್ ಜಡ್ಜ್ ಅದಕ್ಕಿಂತ ಬೇಕಾ?
ಏ ಸುರೇಶ್ ಇರಪ್ಪ,
ಅದೇ ಅದೇ.
ಸುಮ್ಮನೆ ಹೇಳ್ಬಾರ್ದು.
ನಿಂದು ಮುಗಿಸಿದ್ದೀನಿ ನಾನು, ಬಿಟ್ಬಿಡು, ಮುಗಿಸಿದ್ದೀನಿ ಆಯ್ತಲ್ಲ.
ನನ್ ಟಾರ್ಗೆಟ್ ಮಾಡಿದ್ಯಾ ಮಾಡೋಣ.
ಏ ಮುಗಿಸಿದ್ದೀನಿ ಅಂದೆ, ಬಿಟ್ಬಿಡು.
I have been ಟಾರ್ಗೆಟ್.
ಏ ಅದು ಎಲ್ಲ ಪತ್ರಿಕೆಯಲ್ಲೂ ಬಂದ್ಬಿಟ್ಟಿದೆ, ಅದು ಓದಿಲ್ಲ ನಾನು, ಓದಿದ್ನಲ್ಲ ಆಗ ಎಲ್ಲ ಬಂದಿದೆ, ಜನ ಎಲ್ಲ ನೋಡ್ಬಿಟ್ಟಿದ್ದಾರೆ. ನಾನು ಅಸೆಂಬ್ಲಿಯಲ್ಲಿ ಹೇಳಿದ್ದೀನಿ ಅಷ್ಟೇ. ಇಲ್ಲಿ ಸುರೇಶ್ ಇವರು ಜಿ ಪರಮೇಶ್ವರ್, ನಾನು ಆಜಾದ್ ಹಿಂದೂ ಫೌಜ್ ಸ್ಥಾಪಿಸಿ ಬ್ರಿಟಿಷರ ವಿರುದ್ಧ ಹೋರಾಡಿದೆ, ಆದರೆ ನೀನು ರಾಜ್ಯದ ಕಾನೂನು ಸುವ್ಯವಸ್ಥೆಯನ್ನು ಹದಗೆಡಿಸಿ ಗೃಹ ಇಲಾಖೆಯನ್ನು ಭ್ರಷ್ಟರಾಗಿ ಮಾಡಿದ್ದೆ. ಇದು
ನೋಡಿ, ಅವ್ರ ಮೇಲೇನೆ ಈ ರೀತಿ ಮಾತಾಡ.
ಹೌದು, ಸೋಷಿಯಲ್ ಮೀಡಿಯಾದ ಬಂದೆ ನಾನು ಬೇಡ ಅಂದೆ, ಹೇಳು ಅಂತ ಹೇಳಿದ್ರು, ಅವರು ಹೇಳಿದ್ರು.
ಅಲ್ಲ, ಈಗ
ಅದನ್ನ ಸ್ಪೋರ್ಟಿವ್ ಆಗಿ ತಗೊಂಡಿದ್ದಾರೆ ಅವರು, ನೀವು ತಗೊಂಡಿಲ್ಲಲ್ಲ ಅದನ್ನ.
ಅಶೋಕಣ್ಣ, ಈಗ ಅಶೋಕಣ್ಣ, ಈಗ ಜೀವಂತ ಸಮಸ್ಯೆಗಳು ಬೇಕಾದಷ್ಟು ಸೋಷಿಯಲ್ ಮೀಡಿಯಾ ತಗೊಂಡು ಅವ್ರು ಸುಮ್ಮನೆ ಯಾಕೆ ಟೈಮ್ ಪಾಸ್ ಮಾಡ್ತೀರಿ?
ಇದು ಆಮೇಲೆ ಮಹಿಳೆಯರ ಸಬಲೀಕರಣಕ್ಕೆ ಅಧಿಕಾರ ಕೊಟ್ಟರೆ ಇರ್ಲಿ ಇರ್ಲಿ ಸರ್ ಅಧ್ಯಕ್ಷ, ನಾನು ಅಸೆಂಬ್ಲಿಯಲ್ಲಿ ಓದ್ತಾ ಇದ್ದೀನಿ, ನಾನೇ ಬರ್ದಿರೋದನ್ನ ಸೋಷಿಯಲ್ ಮೀಡಿಯಾಗೆ ಹಾಕ್ತೀನಿ ಇದು
ಸೋಷಿಯಲ್ ಮೀಡಿಯಾ ಅದ್ರ ಮೇಲೆ ಅಷ್ಟು ತಲೆ ಕೆಡಿಸ್ಕೊಳ್ಳೋದು ಬೇಡ. ಏನು ಸಮಸ್ಯೆಗಳದಾವ ಅದ್ರ ಮೇಲೆ ಬೆಳಕು ಚೆಲ್ರಿ. ಸುಮ್ಮನೆ ಇದನ್ನ ಟೈಮ್ ಪಾಸ್ ಆಗ್ತದೆ ಇದು.
ಆಯ್ತು, ಬೇಡ ಸಾಕಾ?
ಸಾಕು ಸಾಕು,
ಹಾಂ ಸಾಕು, ಆಯ್ತು.
ಏನಾದ್ರೂ ಬಾಧ್ಯತೆ ಇರ್ತದೆ, ಸೋಷಿಯಲ್ ಮೀಡಿಯಾಗೆ ಏನಾದ್ರೂ ಇರ್ತದ?
ಸನ್ಮಾನ್ಯ ಅಧ್ಯಕ್ಷರೇ, ಇದಾದ್ಮೇಲೆ
ಯಾರ್ ಬೇಕೋ ಏನ್ ಬೇಕೋ ಮಾತಾಡ್ಬೋದು.
ಅದನ್ನೇ ಹೇಳಿದೆ.
ಇನ್ನ ಸುಮ್ಮನೆ ಹೇಳಿದ್ನಪ್ಪ, ಅದನ್ನ ಹಾಕಿಲ್ಲ, ಹಾಕ್ತೀನಿ, ಇವಾಗ ಹಾಕ್ತೀನಿ ಅದನ್ನ.
ಸರಿ ಸರಿ ಸರಿ, ಮುಂದಿನ ಹೇಳ್ರಿ.
2.5 ವರ್ಷ.